Guys, welcome back to the new another Mask Man Gamer Kannada ಚಾನಲ್ದಾಗ. ಇವತ್ತಿನ ವಿಡಿಯೋ ಕಂಟೆಂಟ್ ಏನಪ್ಪ ಅಂತಂದ್ರೆ, ನಾವು ಸಿ ಎಸ್ ರ್ಯಾಂಕ್ನಾಗ ಮ್ಯಾಚ್ ಆಡಾಕತ್ತೀವಿ. ಬರ್ರಿ, ಏನಾಗತ್ತೆ ಅಂತ ನೋಡಮು.
तो चलिए शुरू करते हैं।
ಯಾರ್ಯಾರು ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ಕೊಳ್ರಿ, ಇನ್ಸ್ಟಾಗ್ರಾಮ್ನಾಗ ನೋಡಕತ್ತಿರಿ ಫಾಲೋ ಮಾಡ್ಕೊಳ್ರಿ. ಜಲ್ದಿ ಒನ್ ಕೆ ಫಾಲೋ ಕಂಪ್ಲೀಟ್ ಮಾಡಮು. ನೋಡೋಣ ಬರ್ರಿ ಏನಾಗತ್ತಂತ. ನೋಡ್ರಿ, ನಮ್ಮ ನಮ್ಮ ಕ್ಯಾರೆಕ್ಟರ್ ನೋಡ್ರಿ, ಸ್ಟೈಲಿಶ್ ಆಗಿದಾನ, ಸ್ಟೈಲಿಶ್ ಆಗಿ ಸ್ಟೈಲಿಶ್ ಆಗಿ ನಮ್ಗೆ ಸ್ಟೈಲಿಶ್ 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 ಬಾ ಅಂದ್ರೆ ಅಣ್ಣ ಹೊಡಿ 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 ಹೊಡಿ. ನಾವು ನಾವು ಏನು ನಾಲ್ಕು ಹಿಡಿದೀರಪ್ಪ ನಾವು.
ಸಾಬಾಸ್.
ಹಾಂ, ಓ ಹೊಡ್ರು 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 ಬ್ರೋ ಬ್ರೋ ಹೊಡಿ ಬ್ರೋ. ನಿಂತ ಯಾಕೆ ಹೊಡ್ಸ್ಕೊಳಕತ್ತಿದ್ದೆ ನಿನ್ನ ಅವ್ನು ಸುಳ ಮಗನೇ. ಲೂಟ್ ಅಂತ ಮಾಡ್ಕೊಂಡಿವಿ, ಒಂದು ಡೆಸರ್ಟಿಗಲ್ ತೊಗೊಂಡಿವಿ ಕೈಯಾಗ. ಅವ್ನು ಅವ್ನು ಬಿಡದೆ ಬೇಡ ಈ ಸಲ. ಎರಡು ನೂರ ನಲವತ್ತ್ಮೂರು ಡ್ಯಾಮೇಜ್ ಆಗ್ಯಾವ. ಓ ಓ ಒಂದು ಕಿಲೋ ಬಿಡೋದ ಬೇಡ ಇವ್ರ ಅವನ. ಹ್ಞೂ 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 ಯಾರ ಬರ್ತೀರಣ್ಣ? ತಿಂಡಿದ್ದವ್ರು ಬರ್ರಿ, ತಿಂಡಿ ಇದ್ದವ್ರು ನೀ ಮಾಮನ
अभी मजा आएगा ना भिड़ो।
ಬಂದ್ರು ನೋಡ್ರಿಪ್ಪ. ಅವನವನು ನಮ್ಮ ಹೊಡಿದಾಗವಲ್ರು. ಹಾಂ, ನಾಯಿ ಹೊಡೆದಂಗೆ ಹೊಡೆದ್ರು ನೋಡಪ್ಪ. ಈ ಇಂಥ ಜೀವನ ಯಾರಿಗೆ ಬ್ಯಾಡ್ರಿಪ್ಪ. ಹ್ಞೂ ಈ ಸುಳ ಮಗ ಈ ಗನ್ನ ತಗೊಂಡು ಹೊಡೆದಾನ್ರಿ ನಾವು ಹಡ ಬಿಡು ಬ್ಯಾಡ್ರಿ ಒಬ್ರುಗಳೇ, ನಾನು ಸಾಯ್ಬಾರ್ದನ್ರು. ಇವ ಒಂದು ಕಿಲ್ ಮಾಡೀನಿ ಈ ಸತಿ ಟೀಮಿಗೆ ನಾನೇ ಮೇನ್ ಕ್ಯಾಪ್ಟನ್ ಇದೀನ್ರು. ಹೊಡ್ರು ಅಂತ ಹೇಳಕ್ಕಾಗಿಲ್ರು. ನಮ್ಮ ನಂಬರ್ ಎಷ್ಟೈತಿಪ್ಪ? ನಂಬರ್ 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 ಓ ಮೇರಿ ಸೋನಾರಿ ಸೈಕಲ್. ನಂಬದೈತಿ ನಂಬದೈತಿ ಒಂದೇ ನಂಬರ್. ಹೌದ್ರಿ, ನಾನೇ ಕ್ಯಾಪ್ಟನ್ ರೀ ಈ ಟೀಮಿಗೆ,
बात तो सही है।
ನಾನೇ captain captain of the team India in cricket. Cricket ಅಲ್ಲ, ಫ್ರೀ ಫೈರ್. ಅದು ಇಂಡಿಯಾನೂ ಅಲ್ಲ. ನೋಡ್ರಿ, ಡೀಜರ್ ಟೀಗಲ್ ತಗೊಳಮ್, ಡೀಜರ್ ಟೀಗಲ್. ಶೋಡ್ಗನ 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 ಅದಾವನ ಶೋಡ್ಗನ ಶೋಡ್ಗನ ಇಲ್ಲ, ಡೀಜರ್ ಟೀಗಲ್ ತಗೊಳಮು. ನಾವು ಶೋಡ್ಗನ್ ಇದ್ರು ಶೋಡ್ಗನ್ ತೊಗೊಳಂಗಿಲ್ಲ, ಯಾಕಂದ್ರೆ ಶೋಡ್ಗನ್ಗೆ ನಮ್ಗೆ ಆಗಿ ಬರಲ್ಲ ಅಂತ ಹೇಳೋಕ್ಕಾಗಂಗಿಲ್ಲ. ಆಗಿದ್ರೆ ನಮಗೆ ಗೇಮ್ ಮನಗಂಡೈತಿ. ಏನು ರೀ ಇವ ಈ ನಮೂನ ಮಾಡಾಕತ್ತಾನ ತಿಳ್ಕೊಕ್ ಹೋಗ್ಬ್ಯಾಡ್ರಿ. ನಾನು ಹತ್ರ ಮಾತ್ರ ಪ್ರೋ ಪ್ಲೇಯರ್ ಇದೀನಿ.
Pro player ನಾನೇ ಈ ಟೀಮ್ನಾಗ. ಬರ್ರೋ, ಯಾರು ಬರ್ತಾರೆ ಬರ್ರೋ ಹೊರಗೆ. ಅವ್ನು ಹಡ ಬಿಡುದೇ ಇಲ್ಲ ನಿಮ್ಮ ಮಾವನ್ ನಿಮ್ಮನ ಸುಳ ಮಕ್ಕಳ. ಹ್ಞೂ ನಂಬಲ್ಲಿ ನೋಡೋಣ ಯಾರ್ಯಾರು ಬರ್ತಾರನೇ ಇಲ್ಲ. ಬರ್ರೋ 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 ಬರ್ರೋ. ಓ ಓ ಓ ಓ ಸಾಯಂಗೆ ಹೊಡೆದ್ರಪ್ಪ, ಏನು ಮಾಡ್ಬೇಕ್ರಿ? ಹ್ಞೂ ಹ್ಞೂ ಹೊಡ್ರು. ನಮ್ಮ ಕಡೆದ ಒಬ್ಬ ಅಣ್ಣ ಅದಾನ್ರಿ, ಇವನ್ ಇವನ್ ನಾಯಿ ಹೊಡ್ದಂಗೆ ಹೊಡಿತಾರೆ ನೋಡ್ರಿ ಈಗ. ಇವನು ಇವ ಏನೇ ಫ್ರೀ ಫೈರ್ ಕಡೆ ತಲೆನೇ ಹಾಕ್ಬಾರ್ದು, ಆ ನಮ್ಮನ್ನ ಹೊಡಿತಾರೆ ನೋಡ್ರಿ ಇವಾಗ. ಹೊಡಿಯೋಲೆ ನೀನು, ನಾವು ನೀನು ಹೊಡಿಯೋ ಬ್ರೋ, ಬ್ರೋ ಹೊಡಿಯೋ ಬ್ರೋ, ಹೊಡೆದ್ರ ನೋಡ್ರಪ್ಪ. ಸೊ ಬಾಯ್ ಗಾಯ್ಸ್, ಮುಂದೆ ನೋಡಿದ ಸಿಗ್ತೀನಿ.